ಭಾಳ ಟೇಸ್ಟು, ನಮ್ಮ ಹಳ್ಳಿ ಭಾಳ ಚೆನ್ನಾಗಿ ಮಾಡ್ತಾರೆ.
ಎಂತದು?
ಹತ್ರಸ.
ಹತ್ರಸ.
ಚೆನ್ನಾಗಿ ಮಾಡ್ತಾರೆ.
ನೆಕ್ಸ್ಟ್ ದೊಡ್ಡದು 2 ರೂಪಾಯಿ ಸುಮ್ಮನೆ ಹತ್ತಿ ಲೂಜಿ ಅಷ್ಟೇ.
ಇದೇನಿದು?
ವಿದಿನ್ ಫ್ರಾಕ್ ಎರಡು ಕೆಮಿಕಲ್ ಸರ್.
Chemical. ಅಂದ್ರೆ ಎರಡು ಒಟ್ಟಿಗೆ ಕೊಡ್ತೀರಾ?
ಹೌದು, ಎರಡು ಒಟ್ಟಿಗೆ ಕೊಡ್ತೀವಿ.
ಈ ಥರ ಕಾರ್ಯಕ್ರಮಗಳು ಆಗ್ತಾ ಇರಬೇಕು. ತುಂಬ ಬಾಳೆಹೊನ್ನೂರು ಸೇರಿದಂತೆ ಸುತ್ತಮುತ್ತ ಜನ ಎಲ್ಲರೂ ಬಂದಿದ್ದಾರೆ.
ಓಹೋ, ಒಳ್ಳೆ ಮೀನು, ಸೂಪರ್.
ಆಮೇಲೆ ಮತ್ತೆ ಎಂತದು? ಕಡುಬು, ಸೌಗೆ ಸೌಗೆ ಕಡುಬು, ರೊಟ್ಟಿ.
ಓ, ಸ್ಕೂಲಾ? ಅಂಕಲ್ಗಳಿದ್ದಂಗಿದ್ದೀರಾ. ಬೆಣ್ಣೆ ಕಡಬು, ಓ ಸೂಪರ್.
ಈ ಆರ್ಗನೈಸ್ ಮಾಡಿದ್ದಕ್ಕೂ ನಮ್ಗೊಂದು ಖುಷಿಯಾಗಿದೆ.
ಹಾ, ಇದು ಸಣ್ಣ ಸಣ್ಣ ಮಕ್ಕಳಿಗೆ ಇದು ಆಟ ಆಡ್ಲಿಕ್ಕೆ. ಜಾಸ್ತಿ ಗಮನ ಕೊಟ್ಟು ನೋಡೋಣ. ಆ ಸಖತ್ತಾಯ್ತಲ್ಲ, ದಬಾಕೊಳ್ತು. ಬನ್ನಿ, ಗಿಡದ ಮಧ್ಯೆ MC whisky ತೋರಿಸ್ತೀನಿ ಬನ್ನಿ. ಗಾರ್ಡನಲ್ಲಿ ಬೇಜಾರಾದ್ರೆ ಆಮೇಲೆ MC whisky ಹಾಕೊಂಡು ಗಿಡ ನೆಟ್ರೆ ಆಯ್ತು.
ಎಲ್ಲಿಗೆ ಊಟ ಆಯ್ತಾ?
ಹಾ, ಊಟಕ್ಕಾ? ಓ ಸೂಪರ್, ನನಗೆ ಊಟ ಆಫರ್ ಆಯ್ತು, ನನಗೇನು ತೊಂದರೆ ಇಲ್ಲ ಇನ್ನು ಅದರಲ್ಲಿ. ಓ ಬಂತು, ಓಡ್ದ ಸಬ್ಸ್ಕ್ರೈಬು ಹೊಡೀರಿ ಅಣ್ಣಂಗೆ. ಓಕೆ, ಎಲ್ಲ malnad mane ಮಿತ್ರರಿಗೆ ನಮಸ್ಕಾರ. ಇವತ್ತು ಬಾಳೆಹೊನ್ನೂರಲ್ಲಿ ಜನವೋ ಜನ. ಏನಕ್ಕೆ ಅಂತಂದರೆ ಬಾಳೆಹೊನ್ನೂರು ಹಬ್ಬ ಇವತ್ತು. ಬಿರು ಬಿಸಿಲಿನಲ್ಲೂ ಬಾಳೆಹೊನ್ನೂರು ಹಬ್ಬ ನಡೀತಾ ಇದೆ. ಏನ್ರು ಹೈಕ್ಲಾ, ಯಾವ ಕಾಲೇಜು? ಓ ಸ್ಕೂಲಾ? ಅಂಕಲ್ಗಳಿದ್ದಂಗಿದ್ದೀರಾ? ಸುಮ್ಮನೆ ಹೇಳ್ದೆ ಕಣ. ಓಕೆ, ಮುಂದೆ ಹೋಗುವ. ಹೊರಟ್ರಾ? ಓಕೆ, ಎಂಟ್ರಿಯಲ್ಲೇ welcome ಮಾಡಲಿಕ್ಕೆ ನಮ್ಮ ನಿರ್ಮಲಾ ಕಾನ್ವೆಂಟ್ ಹುಡುಗರು ಸಿಕ್ಕರು. ಅಣ್ಣ ಏನೋ ಕಲ್ ತಗೊಂಡು ಎಲ್ಲಿಗೋ ಹೋಗ್ತಿದ್ದಾರೆ ಬಾಹುಬಲಿ ಥರ. ಹಾಗೆ ಹಾಗೆ ಹೋಗುವ. ವಿಶೇಷ ಇದೆ ಅಣ್ಣ, ಏನಿದೆ ಸಿಕ್ಕಾಪಟ್ಟೆ ಇದೆ. ಏನಿದೆ ಅಂತಂದರೆ ನಿಮಗೆ ಫುಡ್ಡು, ಮಲೆನಾಡಿನ ಫುಡ್ಡು, ಕ್ಲಾತು, ಆಮೇಲೆ ಕೆಲವು ಗಿಡಗಳು, ಸ್ಟೈನ್ ಕ್ಲೀನರ್ಗಳು, ಏನೇನೋ ಎಲ್ಲ ಇದೆ. ಎಲ್ಲ ಬಿಟ್ಟು ಎಲ್ಲದೂ ಇದೆ.
ನಾನು ಪ್ರೀತಿ ಉಮೇಶ್ ಅಂತೇಳಿ ಕಗ್ಗನಗದ್ದೆ. ನಾವು ಆರ್ಗನೈಸರು. ಬಾಳೆಹೊನ್ನೂರು ಹಬ್ಬ ಅಂತೇಳಿ ಆರ್ಗನೈಸ್ ಮಾಡಿದ್ವಿ ನಾವು. ಮತ್ತು ರೇವತಿ ಅಕ್ಕ, ಮಾಲಾ ಸಾದೇವು ಮತ್ತು ಜ್ಯೋತಿ ಜಗದೀಶ, ನಾವು 4 ಜನ ಸೇರ್ಕೊಂಡು ಗೆಳತಿಯರ ಬಳಗ ಅಂತ ಮಾಡಿಕೊಂಡು ಅದರಿಂದ ವರ್ಷ ವರ್ಷ ಮಾಡ್ತಾಯಿದ್ವಿ. ಇದು 3ನೇ ವರ್ಷ. ಈ ವರ್ಷ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಈ ಆರ್ಗನೈಸ್ ಮಾಡಿದ್ದಕ್ಕೂ ನಮ್ಗೊಂದು ಖುಷಿಯಾಗಿದೆ. ಎಲ್ಲ ಕಡೆಯೂ ಪಬ್ಲಿಸಿಟಿ ಕೊಟ್ಟಿದ್ವಿ, ಭಾರಿ ಚೆನ್ನಾಗಿ ಬರ್ತಾ ಇದೆ. ಹಣ್ಣಿನ ಗಿಡಗಳು ಕುಂದಾಪುರದಿಂದ ಅಲ್ಲಿಂದ 30,000 ಖರ್ಚು ಮಾಡ್ಕೊಂಡು ಬಾಡಿಗೆ ತಗೊಂಡು ಅಲ್ಲಿಂದ ಹಣ್ಣಿನ ಗಿಡಗಳೆಲ್ಲ ಬಂದಿದ್ದಾರೆ. ತುಂಬ ಬರೀ ಕುರ್ತಿ ಸ್ಯಾರೀಸು ಲೇಡೀಸಿಗೆ ಅಂತಲ್ಲ, ಮಕ್ಳುಗಳಿಗೆ ಚನ್ನಪಟ್ಟಣದ ಗೊಂಬೆಗಳು, ಯುಕ್ತ ಅಂತ ಮೈಸೂರಿಂದ, ಬೆಂಗಳೂರಿಂದ ಎಲ್ಲ ಕಡೆ ರೆಡಿ ಬ್ಲೌಸ್ಗಳು ತುಂಬ ಕಡೆಯಿಂದ ಎಲ್ಲ ಕಡೆ ಬಂದಿದ್ದಾರೆ. ಅದೇ ಥರ ಫುಡ್ ಸ್ಟಾಲ್ಗಳು ನಮ್ಮ ಎಲ್ಲ ಒಕ್ಕಲಿಗರ ಸಂಘದ ಮೆಂಬರ್ಸ್ಗಳು ಮತ್ತು ಡೈರೆಕ್ಟರ್ಗಳು ಸೇರಿಬಿಟ್ಟು ಫುಡ್ ಸ್ಟಾಲ್ಗಳು ಹಾಕಿದ್ದಾರೆ, ಒಂದು 5 ಸ್ಟಾಲು, ಮತ್ತು ಹೋಮ್ ಮೇಡ್ ಕೇಕ್ಸ್ಗಳು ಹಾಕಿದ್ದಾರೆ. ಎಲ್ಲ ತುಂಬ ಚೆನ್ನಾಗೆಲ್ಲ ಬರ್ತಾ ಉಂಟು. ಕ್ರೌಡು ಚೆನ್ನಾಗಿದೆ. ಎಲ್ಲ ಪಬ್ಲಿಸಿಟಿ ಕೊಟ್ಟವ್ರಿಗೆ ಎಲ್ಲರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾನು CT Revathi ಅಂತ, ಭೈರವಿ ಮಹಿಳಾ ಒಕ್ಕಲಿಗರ ಸಂಘದ್ದು ಇದು ಪ್ರೆಸಿಡೆಂಟು.
ತುಂಬ ಚೆನ್ನಾಗಿ ನನ್ನ ಗೆಳತಿಯರೆಲ್ಲ ಸೇರಿ ನಾವೊಂದು ಆರ್ಗನೈಸ್ ಮಾಡ್ತಾಯಿದ್ದೀವಿ ಅಂತ ಹೇಳಿದಾಗ ಮಾಡಿ ನನ್ನ ಕೈಲಾಗಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ನಾನು ಸಪೋರ್ಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ.
ಇಲ್ಲೊಂದಷ್ಟು ಎಲೆಕ್ಟ್ರಾನಿಕ್ ಗೂಡ್ಸ್ಗಳಿದೆ, ನೋಡ್ಕೊಂಬರೋಣ ಹಾಗೆ ಏನೇನಿದೆ ಅಂತ ಹೇಳ್ಬಿಟ್ಟು. ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಹೇಳಿ ಸರ್, ಏನೇನು ಏನು ಸ್ಪೆಷಲ್ ಇದೆ ಹೇಳಿ. ನೋಡದೆ ಇರೋದು
ಸರ್ ಸ್ಪೆಷಲ್ ಏನಿದೆ ಸರ್, ಇದು ನೋಡಿ ಲೈಟರ್ಸ್ ಅಂತ ಇದೆ. ಮನೆಯಲ್ಲಿ ನಿಮಗೆ ಯಾವುದೇ ಗೃಹ ಉಪಯೋಗ ವಸ್ತುಗಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಮನೆಯಲ್ಲಿ ನಿಮಗೆ ಗ್ಯಾಸ್ ವೇಸ್ಟ್ ಆಗಿದೆ ಅಂದರೆ, ತುಂಬ ಗ್ಯಾಸ್ ವೇಸ್ಟ್ ಆಗ್ತಾಯಿದೆ, ತಿಂಗಳ ತಿಂಗಳ 2-3 ಕೆಜಿ ಗ್ಯಾಸ್ ವೇಸ್ಟ್ ಆಗ್ತಾಯಿದೆ ಅಂದರೆ ಇದನ್ನು ತಡೆಗಟ್ಟುತ್ತೆ. ಇದು ನೋಡಿ ನಿಮಗೆ ಮನೇಲಿ ಕರೆಂಟ್ ಹೋದಾಗ ಮಂಬೂತಿ ಹಚ್ಚಕ್ಕೆ ಬರುತ್ತೆ, ಆಮೇಲೆ ಪೇಪರೆಲ್ಲ ಹಚ್ಬೋದು, ಆಮೇಲೆ ಮನೇಲಿ ನಿಮಗೆ ಅಗರಬತ್ತಿ ಎಲ್ಲ ಹಚ್ಬೋದು.
ಓ
ಆಮೇಲೆ ಇದರಲ್ಲಿ ನಿಮಗೆ ಬೆಸ್ಟ್ ಅಂದರೆ ನಿಮಗೆ ತಿಂಗಳ 2ರಿಂದ 3 ಕೆಜಿ ಗ್ಯಾಸ್ ನಿಮಗೆ ಸೇವ್ ಆಗುತ್ತೆ ಮನೇಲಿ.
ಏನದು ಬ್ಯಾಟ್ರಿ ಹಾಕ್ಬೇಕಾ ಹೇಗೆ ಅದು?
ಸರ್ ಬ್ಯಾಟ್ರಿ ಚಾರ್ಜು ಶೆಲ್ಲು ಇದು ನಿಮಗೆ ಏನಿಲ್ಲ, ಒಳಗಡೆ ಡ್ರೈ ಬ್ಯಾಟ್ರಿ ಬರುತ್ತೆ. ನೀವು ಮನೇಲಿ ಮೊಬೈಲ್ ಯಾವ ಥರ ನೀವು ಯೂಸ್ ಮಾಡ್ತೀರೋ ಅದೇ ಥರ ಸಿ ಪಿನ್ ಹಾಕಿ ಯೂಸ್ ಮಾಡೋದು ಸರ್. ಇದು ಒಂದು ಸರಿ ನಿಮಗೆ ಚಾರ್ಜ್ ಮಾಡಿದರೆ 20 ದಿನ ವರ್ಕ್ ಆಗುತ್ತೆ, ನಿಮಗೆ ತುಂಬ ವರ್ಕ್ ಆಗುತ್ತೆ ಸರ್.
ಸರ್ ಆನ್ ಮಾಡಿ ತೋರಿಸಿ, ಸೌಂಡ್ ಹೆಂಗ್ ಬರುತ್ತೆ ನೋಡೋಣ.
ಈ ಥರ ನೋಡಿ ಸೆಲ್ ಬರುತ್ತೆ, ಈ ಥರ ಪೇಪರ್ಸ್ ಎಲ್ಲ ಹಚ್ಬೋದು, ಮೊಂಬತ್ತಿ ಎಲ್ಲ ಹಚ್ಬೋದು.
ಓ ಸೌಂಡ್ ಇಲ್ಲ, ಆ ಥರ ಪಟ್ ಅಂತ ಸೌಂಡ್ ಬರ್ತಿಲ್ಲ, ಆ ಥರ ಏನಿಲ್ಲ.
ಸೌಂಡ್ ಸರ್ ಆ ಥರ ಇಲ್ಲ ಸರ್.
ನೋಡ ಮೊಂಬತ್ತಿ.
ಮನೇಲಿ ನಿಮಗೆ ಈಸಿಯಾಗಿ ಮೊಂಬತ್ತಿ ಕರೆಂಟ್ ಎಲ್ಲ ಹಚ್ಕೋಬೋದು. ಈ ಥರ ನೋಡಿ ಎಲ್ಲ ಈಸಿಯಾಗಿ ಹತ್ತುತ್ತೆ.
ಓಕೆ,
ಗೋಬರ್ ಗ್ಯಾಸ್ ಇದ್ದರೆ ಮನೇಲಿ ಗೋಬರ್ ಗ್ಯಾಸು ಮಾಮೂಲಿ ಗ್ಯಾಸೆಲ್ಲ ಹಚ್ಚಕ್ಕೆ ಬರುತ್ತೆ. ತುಂಬ ಉಪಯೋಗ ಇದೆ ತೊಗೊಳ್ಳಿ ಸರ್.
ಸುಮ್ಮನೆ ಗ್ಯಾಸ್ನ ಆನ್ ಮಾಡ್ಕೊಂಡು ಪಟ ಪಟ ಅಂತ ಹೊಡಿಯೋಕ್ಕಿಂತ
ಆನ್ ಮಾಡಿಕೊಂಡು ನಿಮಗೆ ಪಟ ಪಟ ಹೊಡೆಯೋಕ್ಕಿಂತ ಇದು ನಿಮಗೆ ಸೇವ್ ಆಗುತ್ತೆ. ಆಮೇಲೆ ಪಟ ಪಟ ಹೊಡೆಯುತ್ತೆ, ನಿಮಗೆ ಗ್ಯಾಸ್ ಆಫ್ ಆದಾಗ ಸೇವ್ ಮಾಲೇ ಗ್ಯಾಸ್ ಹೋಗ್ತಿರೋದು ಗೊತ್ತಾಗಲ್ಲ. ಇದರಿಂದ ಆ ಥರ ಇಲ್ಲ, ಜಸ್ಟ್ ಈ ಥರ ಗ್ಯಾಸಲ್ಲಿ ನೀವು ಹತ್ಕೊಂಡು ಆನ್ ಮಾಡ್ಕೋಬೋದು. ಈ ಥರ ತುಂಬ ಹೆಲ್ಪ್ ಇದೆ, ತೊಗೊಳ್ಳಿ.
ಓಕೆ ಡನ್.
ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ 9019660945. ಈ ನಂಬರಿಗೆ ಫೋನ್ ಮಾಡಿ ನಾವು ಕಳಿಸ್ಕೊಡ್ತೀವಿ
ಆಮೇಲೆ ಮುಂದೆ ನೀರಲ್ಲೆಲ್ಲ ಹಾಕಿಟ್ಟಿದ್ದೀರಾ ಈ ಟಾರ್ಚ್ನ, ಏನಿದು?
ಸರ್. ಇದು ವಾಟರ್ ಪ್ರೂಫ್ ಟಾರ್ಚ್ ಅಂತೇಳಿ ಮನೆಯಲ್ಲಿ ಮಳೆಗಾಲದಲ್ಲೂ ಬೇಕಾದ್ರೂ ಉಪಯೋಗ ಮಾಡ್ಕೋಬೋದು. ಇದು ಶಿಕಾರಿಗೆಲ್ಲ ಹೋಗ್ಬೋದು.
ಶಿಕಾರಿಗೆ ಹೋಗ್ಬೋದಾ?
ಮನೆಯಲ್ಲಿ ನಿಮಗೆ ನೀರು ಕಟ್ಟೋಕ್ಕಾಗಲಿ, ಅಡಿಕೆ ತೋಟಕ್ಕಾಗಲಿ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. 300 ಮೀಟ್ರ್ ನಿಮಗೆ ಹೈಟ್ ಹೋಗುತ್ತೆ ಇದು, ಎಲ್ಲದೂ ಯೂಸ್ ಮಾಡ್ಕೋಬೋದು.
ಹೌದಾ? ಸಂಜೆಗೆ ಬಂದ್ರೆ ಗೊತ್ತಾಗೋದು ಏನ್ ಕತೆ ಅಂತ.
ಹಾಂ ಬರುತ್ತೆ, ಈಗ ಗೊತ್ತಾಗಲ್ಲ. ಇದು ಮೆಟಲ್ ಬ್ಯಾಟ್ರಿ ಸರ್, ಕೆಳಗಡೆ ಬಿದ್ದರೂ ಏನಾಗಲ್ಲ, ನೀರಲ್ಲಿ ಬಿದ್ದರೂ ಏನಾಗಲ್ಲ. 300 ಮೀಟ್ರ್ ಫುಲ್ ಹೋಗುತ್ತೆ. ಮನೆಯಲ್ಲಿ ಕರೆಂಟ್ ಹೋದಾಗ ಯೂಸ್ ಮಾಡ್ಕೋಬೋದು, ಹೊರಗಡೆ ಹೋದಾಗ ಯೂಸ್ ಮಾಡ್ಕೋಬೋದು, ಇದೆಲ್ಲ ಯೂಸ್ ಮಾಡ್ಕೋಬೋದು ಸರ್.
ಈ ಮಲೆನಾಡು ಮನೆಯವರು ಏನು ಅಂತಂದ್ರೆ, ಈ ಮಲೆನಾಡಿಂದೆಲ್ಲ ವಿಡಿಯೋ ಹಾಕೋಕ್ಕಿಂತ ಈ ಥರ ಮಾರ್ಕೆಟಿಂಗ್ ವಿಡಿಯೋಗೆ ಹೋದರೆ ಭಾಳ ಚೆನ್ನಾಗಿರುತ್ತೆ ಏನೋ ಅಂತ ಅನಿಸುತ್ತೆ. ಯಾಕಂದರೆ ಒಂದೊಂದ್ಸರಿ ನಾವೇ ಚೆನ್ನಾಗಿ ಹೇಳ್ತೀವೇನೋ. ಓಕೆ, ಏನು ಸರ್ ಇದು?
ಸರ್, ಇದು ರೀರೈಟಬಲ್ ಬುಕ್ಸ್ ಅಂತ.
ಓಕೆ
ಸೊ ಈಗ ಮನೇಲಿ ಲರ್ನಿಂಗ್ ಮಕ್ಕಳು ತುಂಬಾ ಇರ್ತಾರೆ ಅಲ್ವಾ? ಸೊ ಈಗ ಮಕ್ಕಳು ಬರಿಬೇಕಾದ್ರೆ ಈ ಥರ ಎಲ್ಲ ಮಿಸ್ಟೇಕ್ಸ್ ಮಾಡಿ ಪೇಜಸ್ ಎಲ್ಲ ವೇಸ್ಟ್ ಆಗುತ್ತೆ. ಸೊ ಇದನ್ನ ಯೂಸ್ ಮಾಡೋದ್ರಿಂದ ಒದ್ದೆ ಬಟ್ಟೆಯಿಂದ ಅಳಿಸ್ಬಿಟ್ರೆ ಹೋಗ್ಬಿಡುತ್ತೆ.
ಓಕೆ
ಪದೇ ಪದೇ ಯೂಸ್ ಮಾಡ್ಬೋದು.
ಓಹೋ
ಇದು water proof, non tearable sheet.
Okay ಹ್ಞೂ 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 ಹ್ಞೂ
2ರಿಂದ 3 ವರ್ಷ ಯೂಸ್ ಮಾಡ್ಬೋದು ಸರ್. ಇದ್ರ ಮೂಲ ಬೆಲೆ ಬಂದು 300 ರೂಪಾಯಿ ಇರ್ತದೆ. ಇಲ್ಲಿ 100 ರೂಪಾಯಿ ಕೊಡ್ತಾ ಇದೀವಿ sir, wholesale rate 100 rupees ಒಂದು.
ಓಕೆ
ಅದೇ ರೀತಿ ABCD ಬೇಕಂದ್ರೆ ABCD ಇದೆ, ಡ್ರಾಯಿಂಗ್ ಬೇಕಂದ್ರೆ ಡ್ರಾಯಿಂಗ್ ಇದೆ, ಪ್ಲೇನ್ ಬೇಕಂದ್ರೆ ಪ್ಲೇನ್ ಇದೆ, ಅ ಇದೆ, ಎಲ್ಲ ಸಬ್ಜೆಕ್ಟ್ ವೈಸ್ ಇರುತ್ತೆ ಸರ್.
ಹ್ಞೂ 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 ಓಕೆ ಓಕೆ.
ಅವ್ರಿಗೆ ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಸಹ ಇರುತ್ತೆ ಸರ್.
ವಾ, ಸೂಪರ್ ಸೂಪರ್, ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಇದಕ್ಕೆ ಏನು ಹೇಳ್ತಾರೆ ಸರ್ ಈ ಥರ ನಾನ್ ಟೆರಬಲ್ ರೀರೈಟಬಲ್ ಬುಕ್ಸ್?
ಸರ್, ಇದಕ್ಕೆ ರೀರೈಟಬಲ್ ಬುಕ್ಸ್ ಅಂತ ಹೇಳ್ತಾರೆ ಸರ್. ಪುನಃ ಪುನಃ ಬರೆದು ಅಳಿಸುವ ಪುಸ್ತಕ ಸರ್.
ಓಹೋ ಹೋ ಹೋ ಹೋ, ಹೌದು ಹೌದು, ಇಲ್ಲೇ ಬರ್ದಿದ್ದೀರಲ್ಲ, ಪುನಃ ಪುನಃ ಬರೆದು ಅಳಿಸುವ ಪುಸ್ತಕ.
ಹಾಂ ಸರ್.
ಓಕೆ ಓಕೆ, ಬಾಳೆಹೊನ್ನೂರು ಹಬ್ಬದಲ್ಲಿ ಈ ಥರ ಒಂದು ಶಾಪ್ನ ಕೂಡ ನೋಡಿದ್ವಿ.
ಓಕೆ, ಮುಂದಿನ ಶಾಪ್ ಏನು ಗೊತ್ತಾ? ಇದು ಸ್ಟೈನ್ ಕ್ಲೀನರ್ ಅಂತ ಹೇಳ್ಬಿಟ್ಟು, ಸ್ಟೈನು ನಿಮ್ಮ ಬಟ್ಟೆಯಲ್ಲಿ ಯಾವುದೇ ರೀತಿಯಾದಂಥ ಕೊಳೆ ಇದ್ರೂ ಕೂಡ ಹೋಗುತ್ತೆ. ಹೌದಾ ಸರ್? ಕಲೆ ಅಂತೆ. ಎಷ್ಟು ಸರ್ ಇದು ದಿನ ಕಾಸ್ಟ್ ಇದೆ?
ಸರ್, ಇದು 150 ಇದಾಗುತ್ತೆ, 200 ರೂಪಾಯಿ ಆಗುತ್ತೆ. ಡಿಸ್ಕೌಂಟ್ ಮಾಡಿಬಿಟ್ಟು 150 ರೂಪಾಯಿ ಕೊಡ್ತಾ ಇದ್ದೀವಿ.
ನೋಡೋಣ ಸರ್, ಹೇಗಾಗುತ್ತೆ ಇದು ಕಲೆ ಹೇಗೆ?
ನೋಡಿ ಸರ್, ಬಟ್ಟೆ ಮೇಲೆ ಯಾವುದೇ ಥರ ಕಲೆ ಇರಲಿ, ಒಂದು ಬಟ್ಟೆಯಿಂದ ಒಂದು ಬಟ್ಟೆ ಅಂಟಿದ ಕಲೆ, coffee, tea, grease, oil, paint, ಪಾನ್ಪರ, ಗುಡ್ಕ, ಬಾಳೆಕರೆ, ಎಳ್ನೀರು ಕರೆ, ರಕ್ತ ಕಲೆ, ತುಪ್ಪಿದ ಕಲೆ, ಅರ್ಶಿನ ಕುಂಕುಮ ಕಲೆ, ಏನೇ ಕಲೆ ಇರಲಿ, ಎಲ್ಲಿ ಕಲೆ ಆಗಿದೆ, ಮಕ್ಕಳು ಯೂನಿಫಾರ್ಮಲ್ಲಿ ಪೇಂಟಿಂಗ್ ಆಯಿತು ಟೆನ್ಷನ್ ಇಲ್ಲ. ಎಲ್ಲಿ ಕಲೆ ಆಗಿದೆ, ಬಟ್ಟೆ ಡ್ರೈ ಇರಬೇಕು. ಫಸ್ಟ್ ಚಿಕ್ಕದು ಒಂದು ಡ್ರಾಪ್ ಹಾಕಿ, ಕಲೆಗಳೆಲ್ಲ ಮೆದು ಆಗುತ್ತೆ. ನೆಕ್ಸ್ಟು ದೊಡ್ಡದು 2 ಡ್ರಾಪ್ ಸುಮ್ಮನೆ ಹತ್ತಿ ಲೂಜಿ ಅಷ್ಟೇ.
ಇದೇನಿದು?
ವಿದಿನ್ ಎ ಫ್ರಾಕ್ ಎರಡು ಕೆಮಿಕಲ್ ಸರ್, ವಿದಿನ್ ಎ ಫ್ರಾಕ್ಷನ್.
ಕೆಮಿಕಲ್ ಅಂದ್ರೆ ಎರಡು ಒಟ್ಟಿಗೆ ಕೊಡ್ತೀರಾ?
ಹೌದು, ಎರಡು ಒಟ್ಟಿಗೆ ಕೊಡ್ತೀವಿ. ಇದು ನಿಮ್ಮ ಬರೀ ಬಟ್ಟೆ ಮೇಲೆ ಮಾತ್ರ ಅಲ್ಲ, ಲೆದರ್ ಸೋಫಾ ಮೇಲೆ, ಗೋಡೆ ಮೇಲೆ, ಟೈಲ್ಸ್ ಮೇಲೆ ಕಲೆ ತೆಗಿಬೋದು. ಎಷ್ಟು ವರ್ಷ ಹಾಳಾಗಲ್ಲ, ಎಕ್ಸ್ಪೈರಿ ಡೇಟ್ ಇಲ್ಲ ಸರ್. ಪ್ರತಿಯೊಂದು ಮನೆಗೆ ಯೂಸ್ ಆಗೋಂಥ ಐಟಮ್. ಇದು ನಮ್ಮ ಕಾಂಟ್ಯಾಕ್ಟ್ ನಂಬರು. ಮಕ್ಕಳಿಗೆ ಫೋನ್ ಇದು ಮೆಸೇಜ್ ಮಾಡಿದ್ರೆ ಕೊರಿಯರ್ ಮಾಡ್ತೀವಿ.
ಎಂತ ಹಳೆ ಕಲೆ ಇದ್ರು ಹೋಗುತ್ತಾ?
ತುಂಬ ಹಳೆ ಕಲೆ ಒಂದ್ಸಲ ಮಾಡಿದ್ರೆ 50% ಹೋಗುತ್ತೆ ಸರ್. ಬಟ್ಟೆ ಡ್ರೈ ಆದ್ಮೇಲೆ ಇನ್ನೊಂದು ಸಪ್ಲೈ ಮಾಡಿ 100% ಕ್ಲಿಯರ್ ಆಗುತ್ತೆ. ಯಾವುದೇ ಕಲೆದ್ರೂ ಹೋಗುತ್ತೆ.
ಇದೊಂದಿಷ್ಟು ಶಾಪ್ಗಳಿದೆ, ಹಾಗೆ ಜನರಲ್ ಆಗಿ ನೋಡ್ತಾ ನೋಡ್ತಾ ಹೋಗೋಣ. ಇನ್ನು ಡೀಟೇಲ್ಸ್ ಮುಂದೆ ಮತ್ತೊಂದಷ್ಟು ಶಾಪ್ಗಳನ್ನ ನೋಡೋಕ್ಕಿದೆ, ಹಾಗಾಗಿ ಮುಂದಿನ ಒಳಗೆ ಹೋಗೋಣ. ಹಾಗೆ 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 ಮುಂದೆ ಹೋಗ್ತಾ ಇದ್ದಂಗೆ ಶಾಪಲ್ಲಿ ಚನ್ನಪಟ್ಟಣದಿಂದ ಒಂದಷ್ಟು ಆಟಿಕೆಗಳು ಬಂದಿದೆ. ನಮ್ಮ ಇಡೀ ಕರ್ನಾಟಕಕ್ಕೆ ಚನ್ನಪಟ್ಟಣದ ಗೊಂಬೆಗಳು ಅಂತಂದ್ರೆ ಫೇಮಸ್ಸು. ಹಾಗೆ ನೋಡ್ತಾ ಹೋಗ, ನೋಡ್ತಾ ಇದ್ದಾರೆ ಎಲ್ಲರೂ. ನೋಡೋ, ಒಂದು ಸೌಂಡ್ ಮಾಡಿ. ಓಕೆ, ಹಾ, ಇದು ಸಣ್ಣ ಸಣ್ಣ ಮಕ್ಕಳಿಗೆ ಇದು ಆಟ ಆಡ್ಲಿಕ್ಕೆ. ಓಕೆ,
ಅಲ್ಲಿ ಬ್ರೋ,
ಇದೇನಿದು? ಏನೇನೋ ಮಾಡುತ್ತಲ್ಲ.
ಅಲ್ಲಿ ರಾಜ್ಕುಮಾರ್ ಅದೊಂದು ಇದೆ ನೋಡಿ, ಮೂವಿಲಿ ಇದೆಯಲ್ಲ, ಅಲ್ಲಿ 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 ಗೊಂಬೆ.
ಹಾಂ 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 ಹಾಂ, ಯಾವುದು? ಓ, ಆಡಿಸಿ ನೋಡು. ಹಾಂ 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 ಹಾಂ, ಓ, ಅದು ಇದೆಯಾ?
ಇದು ನೋಡಿ, ಇದೆಲ್ಲ ವುಡ್ಡಲ್ಲೇ ಮಾಡಿದ್ದಾರೆ.
ಹ್ಞೂ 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 ಹ್ಞೂ. ಆ ಚನ್ನಪಟ್ಟಣದವ್ರದ್ದು ಫೇಮಸ್ ಏನು ಅಂತಂದರೆ ಮರನೇ ಬಳಸಿ ಎಲ್ಲ ಮಾಡುವಂಥದ್ದು.
ನೋಡಿ, ಎಷ್ಟು ಯೂನಿಕಲ್ಲಿ ಐಟಮ್ಸ್ ಏನು ಅಂತ ಗೊತ್ತಿಲ್ಲ.
ಇದೇನಿದು?
ಇದು ಕೊಡಿಯೋದು. ಹಾ, ಇದು ಕೊಡಿಯೋದಂತೆ.
ಹಾಂ, ಹೊಡಿ, ಹೊಡೆದ್ರೆ ನಾ ಓ ಓ ಹೋ ಹೋ,
ಒಂದೊಂದು ಒಂದೊಂದು ಥರ ಚೇಂಜ್.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದನ್ನೇ ಕೊಡ್ಬೇಕಲ್ವಾ? ಹೋಗೋಣ. ಚನ್ನಪಟ್ಟಣ ಆಯಿತು, ಚನ್ನಪಟ್ಟಣ ಕತೆ ಮುಗಿಸ್ಕೊಂಡ್ವಿ. ಕ್ಯಾಪ್ಗಳು ಏನೇನು ಬಂದಿದೆ ಎಲ್ಲದನ್ನು ಕವರ್ ಮಾಡಿ ಹಾಗೆ ನೋಡಿಕೊಂಡು ಹೋಗೋಣ. ಎಲ್ಲೆಲ್ಲಿ ದೂರದಲ್ಲೆಲ್ಲ ಕೂತವರೆಲ್ಲ ನೋಡಿ, ಸಿಕ್ಕಾಪಟ್ಟೆ ಕ್ರೌಡ್ ಅಂತೂ ಸ್ಟಾರ್ಟ್ ಆಗಿದೆ. ಇನ್ನೊಂದು, ಈ ಲಾಸ್ಟ್ ಟೈಮ್ ನಾನು ಇದ್ರದ್ದು ವಿಡಿಯೋ ಮಾಡಿದ್ದೆ, ಮತ್ತೆ ಈ ವಿಡಿಯೋ ಬೇಡ ಅಂದ್ಕೊಳ್ತೀನಿ.
ಇಲ್ಲ, ನೋಡಿ, ಬಾರಿ ಕಾಣ್ತದೆ.
ಓಕೆ, ಇದೆಲ್ಲ ನೋಡಿದಿರ ಅನ್ಕೊಳ್ತೀನಿ. ಓಕೆ, ಬ್ಯಾಗ್ಗಳಿದೆ. ಪಾಪ ಎಷ್ಟು ಕಷ್ಟ ಅಂತಂದ್ರೆ. ಓಯ್, ನಮಸ್ಕಾರ ಬಿಡ್ರೆ, ಹೇಗಿದೆ ವಹಿವಾಟು?
ಫುಲ್ಲು ಬಾಳೆಹೊನ್ನೂರು ಹಬ್ಬ ಸಂಭ್ರಮ ಮಾಡ್ತಾ ಇದೀವಿ. ತುಂಬಾ ಐಟಮ್ ಇದೆ. ಒಂದೇ ಸೂರಿನಡಿ ಈ ಒಂದು ಮಹಿಳೆಯರೆಲ್ಲ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ನಿಜವಾಗ್ಲೂ ಹೆಮ್ಮೆ. ಅವರ ಒಂದು ಕಾರ್ಯಕ್ರಮ ಎಫರ್ಟ್ ತುಂಬಾ ದಿನದಿಂದ ಎಫರ್ಟ್ ಹಾಕಿದ್ದಕ್ಕೆ ಇಲ್ಲಿ ಜನ ನೋಡಿ ನನಗೆ ಖುಷಿ ಆಗ್ತಾಯಿದೆ. ಈ ಥರ ಕಾರ್ಯಕ್ರಮಗಳು ಆಗ್ತಾ ಇರಬೇಕು. ತುಂಬ ಬಾಳೆಹೊನ್ನೂರು ಸೇರಿದಂತೆ ಸುತ್ತಮುತ್ತ ಜನ ಎಲ್ಲರೂ ಬಂದಿದ್ದಾರೆ. ಒಬ್ಬರೇ ಬಂದಿಲ್ಲ, ಅವರು ಇಡೀ ಫ್ಯಾಮಿಲಿ ಎಲ್ಲ ಬಂದು ಪರ್ಚೇಸ್ ಮಾಡ್ತಾ ಇದ್ದಾರೆ. ಬಾಳೆಹೊನ್ನೂರು ವಿದ್ಯಾಗಣಪತಿ ಸಮುದಾಯ ಭವನ ಇವತ್ತು ಬಾಳೆಹೊನ್ನೂರು ಹಬ್ಬವನ್ನು ಸಂಭ್ರಮ ಮಾಡ್ತಾ ಇದ್ದಾರೆ. ಐಟಮ್ಮು ತಗೊಳ್ತಾ ಇದ್ದಾರೆ, ತಿನ್ನೋಕ್ಕೂ ಇದೆ, ಎಲ್ಲ ಥರನೂ ಇದೆ. ಖುಷಿ ಆಯಿತು.
ಓಕೆ, ಮುಂದುವರಿಯೋಣ. ಹಾಗೆ ಭಟ್ರನ್ನ ಮಾತಾಡ್ಸಿದ್ಮೇಲೆ ಜಾಸ್ತಿ ಇನ್ನು ಹೊತ್ತಿಲ್ಲ, ಸಮಯ ಇಲ್ಲ. ಏನು ಸ್ವಲ್ಪ ಅಟ್ರಾಕ್ಟ್ ಆಗುತ್ತೆ ಅದ್ರ ಕಡೆಗೆ ಜಾಸ್ತಿ ಗಮನ ಕೊಟ್ಟು ನೋಡೋಣ. ಸಖತ್ತಾಯ್ತಲ್ಲ, ದಬಾಕೊಳ್ತು. ಪಾಪ ಅಂಗಡಿಯವ್ರಿಗೆ ಏನು ಕಷ್ಟ ಅಂದ್ರೆ ಇದೆ. ಓಕೆ, ಕಂಚು, ತಾಮ್ರ, ಹಿತ್ತಾಳೆ ಎಲ್ಲದೂ ಸಿಗ್ತಾ ಹೋಗುತ್ತೆ. ಇದು ಮಂಜೇಶ್ವರದ ಒಂದಷ್ಟು ಔಷಧಿಗಳು. ಓಕೆ, ಜನವೋ ಜನ, ಜನವೋ ಜನ. ಇನ್ನೂ ಇದೆ, ಫುಡ್ಗಳಿದೆ, ಆ ಭಾಗದಲ್ಲಿ ಗಿಡಗಳಿದೆ, ಬಟ್ಟೆ ಅಂಗಡಿಗಳು ಜಾಸ್ತಿ. ಓಕೆ, ಹೂವಿನ ಗಿಡ ಮತ್ತು ತರಕಾರಿ ಬೀಜಗಳು, ಸ್ವಲ್ಪ ಅಗ್ರಿಕಲ್ಚರು, ಕೃಷಿಗೆ ಸಂಬಂಧಿಸಿದ ಪ್ರತಿಯೊಂದು ಸಿಗ್ತಾ ಹೋಗುತ್ತೆ ಎಲ್ಲದು. ಹೋದ್ ಸರಿ ತಗೊಂಡೋಗಿದ್ವಲ್ಲ ಮಠ ಜಾತ್ರೆಯಲ್ಲಿ, ಇದ್ರದೇ ಹಾವಳಿ ಪೂರ್ತಿ, ಆ ಗಿಡ ಈ ಗಿಡ ಅಂತ ಹೇಳ್ಬಿಟ್ಟು. ನೋಡುವ, ಒಂದ್ ವರ್ಷಕ್ಕೆಲ್ಲ ಬರುತ್ತೆ ಅಂತ ಕೊಟ್ಟಿದ್ರು ಹಲಸು. ನೀವೆಲ್ಲ ಹೇಗೆ ಕಸಿ ಮಾಡಿರ್ತಾರೆ ಅಂದ್ರೆ ಒಂದೇ ವರ್ಷಕ್ಕೆ ಎಲ್ಲ ಫಲ ಕೊಡುವಂಥದ್ದು ಅಂತ, ಅಂದ್ರೆ ಒಂದ್ ವರ್ಷದಿಂದ ಸ್ಟಾರ್ಟು. ಹಾಗೆ ಸ್ವಲ್ಪ ಯಾವಾಗಲೂ ಅಟ್ರಾಕ್ಟ್ ಆಗುವಂಥದ್ದು ಅಂದ್ರೆ ನಮಗೆ ಈ ಗಿಡಗಳು ಹೋದ್ ಸರಿ 1000 ರೂಪಾಯಿ ಗಿಡ ತಗೊಂಡೋಗಿ ಮನೆ ಮುಂದೆ ಇಟ್ಟಿದ್ದೀನಿ, ಇನ್ನೂ ನಟ್ಟಿಲ್ಲ. ಅಷ್ಟು ಬೇಗ ಇನ್ನೊಂದು ಮೇಳ ಬಂದ್ಬಿಡ್ತು. ಕೆಲವೆಲ್ಲ ಇದೆ, ರಾಮಫಲ, ಲಕ್ಷ್ಮಣ ಫಲ ಮತ್ತೆ ಸೀತಾಫಲ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ನಮಗೆ ಸಿಗ್ತಾ ಹೋಗುತ್ತೆ. ಬಟ್ ಅದರಲ್ಲಿ ತುಂಬ ರೇರ್ ಕೇಸಲ್ಲಿ ಸಿಗುವಂಥದ್ದು ಲಕ್ಷ್ಮಣ ಫಲ. ಸೀತಾಫಲ ಎಲ್ಲ ಕಡೆ ಸಿಗ್ತಾ ಹೋಗುತ್ತೆ. ರಾಮಫಲ ಕೆಲವರೆಲ್ಲ ನೋಡಿರ್ತೀವಿ ಈ ಭಾಗದಲ್ಲಿ. ಲಕ್ಷ್ಮಣ ಫಲ ಅನ್ನುವಂಥದ್ದು ಒಂದಿದೆ, ಅದನ್ನ ನೋಡಿ ಈ ರೀತಿ ಇರುವಂಥದ್ದು. ಆ ಹಣ್ಣು ಇನ್ನೊಂದ್ಸರಿ ತೋರಿಸ್ತೀನಿ, ನೋಡ್ಕೊಳ್ಳಿ. ರಾಮಫಲ ಅನ್ನೋದಿದೆ, ಅದ್ರದ್ದು ಭಾಳ ಚಂದ ಅದು. ನಾನು ತಿಂದಿದ್ದೀನಿ, ಲಕ್ಷ್ಮಣ ಫಲ ಕೂಡ ತಿಂದಿದ್ದೀನಿ. ಮುಳ್ಳಿರುತ್ತೆ ಸ್ವಲ್ಪ, ಇದು ಹಲಸು ಥರ ಮುಳ್ಳು, ಸಣ್ಣ ಸಣ್ಣ ಗಾತ್ರ, ಭಾಳ ಚೆನ್ನಾಗಿರುತ್ತೆ.
ನೋಡಿ, ಪೇರ್ಲೆಯಲ್ಲಿ ವಿಧ ವಿಧ ಪೇರಲೆ, ಅದರಲ್ಲಿ ಈ ಪೇರಲೆ ಇದೆಯಲ್ಲ, ಬೀಟ್ರೋಟ್ ಅಂತಾರೆ ಇದನ್ನ. ಬೀಟ್ರೋಟ್ ನಮ್ಮ ಕಡೆ ಕೆಂಪು ಪೇರಳೆ, ಚಂದ್ರ ಸೂರ್ಯ ಪೇರಳೆ ಅಂತ ಕರಿತೀವಿ ಕೆಂಪು ಮತ್ತೆ ಬಿಳಿ ಪೇರಳೆಗೆ. ಇದು ಈ ಬಣ್ಣ ಇರುತ್ತೆ ನೋಡಿ, ಬೀಟ್ರೋಟ್ ತರ ಇರುತ್ತೆ ನೋಡ್ಲಿಕ್ಕೆ. ನಾನು ಈ ಭಾಗದಲ್ಲಿ ಈ ಕಡೆ ನಮ್ಮ ಕಡಬಿಗೆರೆಯಿಂದ ಆಚೆ ಒಳಗೆ ಉಜ್ಜಯಿನಿ ಆ ಭಾಗದಲ್ಲಿ ಹೋಗ್ಬೇಕಾದ್ರೆ ಒಂದು ಮನೇಲಿ ನೋಡಿದ್ದೆ. All season mango, all season mango ಅಂದ್ರೆ ನಿಮಗೆ ಸರ್ವ ಋತು ಎಲ್ಲ ಕಾಲದಲ್ಲೂ. ನಮಗೆ ವಸಂತ ಕಾಲ ಬಂದಾಗ ಮಾತ್ರ ಅಂತ ಅನ್ಕೋತೀವಿ, ಬಟ್ ಈಗ ಎಲ್ಲ ಋತುವಲ್ಲೂ ನೀವು ಹಣ್ಣನ್ನು ತಿನ್ಬೋದು. ಮತ್ತು ಜೊತೆಗೆ ಚಟ್ನಿ ಇನ್ನೆಂತೆಂಥದ್ದು ಮಾಡಿ ತಿನ್ಬೋದು ನೋಡಿ. ಈ ಥರ ಇದೆ ಅದು ಗಿಡ. ಬನ್ನಿ, ಗಿಡದ ಮಧ್ಯೆ MC whisky ತೋರಿಸ್ತೀನಿ ಬನ್ನಿ. ಗಾರ್ಡನಲ್ಲಿ ಬೇಜಾರಾದರೆ ಆಮೇಲೆ MC whisky ಹಾಕೊಂಡು ಗಿಡ ನೆಟ್ರೆ ಆಯಿತು. ನಾಲ್ಕು ಗಿಡ ನಾಲ್ಕು ಜಾಸ್ತಿ ನೆಡ್ತೀರಾ, ನಾಲ್ಕು ಗಿಡ ಜಾಸ್ತಿ ನೆಡ್ಬೋದು ಹೀಗೆ ಇದನ್ನ ತಗೊಂಡೋದ್ರೆ. ಹಾಂ,
ಮಾಡ್ತಿದ್ದಾರೆ.
ಏನಿದು MC whisky?
Manufacture ಬಾಳೆಹೊನ್ನೂರು ಅವರಲ್ಲ ಓನರ್.
ಮೇಡಮ್ ತಗೊಂಡೋಗೋದಾ? ತಗೊಂಡೋಗೋದಾ?
ವೈನ್ ವೈನ್
ವೈನಾ? ಓ, ವೈನು ಹಾಗಾದ್ರೆ ಓಕೆ.
ವೈನನ್ನ ಈ ಬಾಟ್ಲಿ ಹಾಕಿದ್ದಾರೆ, ಅದೊಂದು ಕಳೆ ಬರಲಿ ಅಂತ.
ಓಕೆ. ತರಕಾರಿ ಬೀಜ, ಹೂವಿನ ಬೀಜ, ಸೊಪ್ಪಿನ ಬೀಜಗಳು ದೊರೆಯುತ್ತೆ. ಆದರೆ ಇಲ್ಲಿ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಕೆಲವು ಶಾಪ್ಗಳು, ಕೆಲವು ಸ್ಟಾಲ್ಗಳಿಗೆ ಜನ ಹೋಗೋದು ಸ್ವಲ್ಪ ಕಡಿಮೆ ಆಗುತ್ತೆ. ಈ ಸೈಕಲ್ ಗ್ಯಾಪಲ್ಲಿ ನಮ್ಮ ಹೈದ ಒಬ್ಬ ಯೂಟ್ಯೂಬ್ ಚಾನಲ್ನ ಹುಡುಕ್ತಾ ಇದ್ದಾನೆ, ಬರುತ್ತಾ ನೋಡೋಣ. ಅದರಲ್ಲಿ ಓ ಬಂತು, ಓಡ್ದ ಸಬ್ಸ್ಕ್ರೈಬು, ಓಡಿರಿ ಅಣ್ಣಂಗೆ. ಅಣ್ಣ ಹೆಸರೇನು? ಅನುಷ್. ಅರುಷ್, thank you. ನೋಡ್ಕೊಳ್ಳಿ, ಎಲ್ಲ ಬಾಳೆಹೊನ್ನೂರಿನ ಆದಷ್ಟು ಕಾರ್ಯಕ್ರಮಗಳಾಗಲಿ ಏನೇ ಇದ್ರು ಅದರಲ್ಲಿ ಹಾಕ್ತಾ ಇರ್ತೀವಿ. ಇದೇ ರೀತಿ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೋಡ್ಬೋದು. ಈ ನರ್ಸರಿಯವರು ಮೊದಲೇ ಹೇಳಿದರು, ನಾನು ಮಠ ಜಾತ್ರೆಗೆ ಹೋದಾಗ ಇದನ್ನ ಹೇಳಿದರು, ನಾವು ಬರ್ತೀವಿ ಬಾಳೆಹೊನ್ನೂರು ಹಬ್ಬದಲ್ಲಿ ಕೂಡ ಈ ನಮ್ಮ ಸ್ಟಾಲ್ಗಳಿದೆ, ಸ್ಟಾಲ್ ಇರುತ್ತೆ ನೋಡಿ ಅಂತ ಹೇಳಿದರು. ಈಗ
ಬೇಡ, ಸುಮ್ಮನೆ ತಗೊಂಡು.
ಓಕೆ ಓಕೆ, ಜನವೋ ಜನ, ಸಿಕ್ಕಾಪಟ್ಟೆ ಜನ ಸೇರ್ಬಿಟ್ಟಿದ್ದಾರೆ. ಇನ್ನು ಈಗ ಇಲ್ಲಿ ಎಂಟ್ರಿ ಆಗ್ತಿರೋದು ಯಾವ್ದು ಗೊತ್ತಾ? ನಾವು ಫುಡ್ಡು ಸ್ಟಾಲು ಸಖತ್ತಾಗಿದೆ. ಇಲ್ಲಿ ಅಟ್ರಾಕ್ಟ್ ಆಗುವಂಥದ್ದು ಫುಡ್ ಸ್ಟಾಲು.
ಓ ಓ ಓ ಓ ಓ ಓ ಅಕ್ಕಿ ರೊಟ್ಟಿ ಬೇಕಾ, ಗುಜ್ಜೆ ಬೇಕಾ? ಓಕೆ, ಹೆರಟ ಕಿಚನ್. ಓಕೆ ಬನ್ನಿ. ಓ ಕಿರಣ್ ಅವರು ಏನ್ ಬರೆಸ್ತಿದ್ದೀರಾ? ಬರ್ಸಿ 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 ಬರ್ಸಿ. ಓಕೆ, ಇದೆಲ್ಲ ತಿಂತಾರವರು ಪಾಪ, ಅವ್ರಿಗೆ ತೊಂದರೆ ಮಾಡೋದು ಬೇಡ. ಓ ಹೋದ್ ಸರಿ ಇವ್ರನ್ನ ಮಾತಾಡ್ಸಿದ್ವಿ, ಹೇಗಿತ್ತು ಅಂತಂದ್ರೆ. ನಮಸ್ಕಾರ ಸರ್, ಪರಿಚಯ ಆಯ್ತಾ ಸರ್? ಓ ಮಟನ್ ಮಟನ್. ಓಕೆ
ಮೀನು,
ಓಕೆ, ಮೀನು, ಒಳೆ ಮೀನುಗಳು. ಓಕೆ ಓಕೆ,
ಎತ್ತು ಬೇಕಾ?
ಓ ಹೊಳೆ ಮೀನು ಸೂಪರ್. ಓಕೆ, ಅದು ಕಡುಬು ಮಾಡಿದ್ರಲ್ಲ, ಕಡುಬು ಏನ್ ಕಡುಬು ಅದು? ಬೆಣ್ಣೆ ಕಡುಬು. ಓ super.
Kebab leg piece, leg piece ಆಗ್ತಾ ಇದೆ, ಹಂಗೆ ಎತ್ತಿಡಿರಿ.
ಲೆಗ್ ಪೀಸ್ ಆಗ್ತಾ ಇದೆ. ಹೌದಾ, ಬಂದೆ. ಓಕೆ ಓಕೆ, ಕೂರ್ಗ್ ಸ್ಟೈಲಲ್ಲಿ ಪೋರ್ಕ್ ಇದೆ ಒಂದು, ಅದನ್ನು ನೋಡ್ಕೊಂಡ್ ಬಂದ್ಬಿಡೋಣ. Okay, thank you. ಈ ಕೂರ್ಗ್ ಸ್ಟೈಲಲ್ಲಿ ಪೋರ್ಕ್ ಅಂದ್ರೆ ಏನು ಅಂತಂದ್ರೆ, ಓಕೆ, ಮೆನು ಇಲ್ಲಿದೆ, ಮೆನು ಇಲ್ಲಿದೆ, ತಗೋಬೋದು. ಓಕೆ, ನಾಳೆ ಮತ್ತೆ ಇದೆಯಾ?
ಅದು ಆದಿಮಾಲಲ್ಲಿ ಆಲ್ದು.
ಆಲ್ದೂರು ಶಾದಿ ಮೇಲೆ ನೀವು ಇದು ಸ್ಟಾಲ್ ಹಾಕ್ತಿದ್ದೀರಾ? Okay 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 okay, ಅಲ್ಲೂ ಕೂಡ ಭೇಟಿ ಮಾಡ್ಬೋದು. ನಾಳೆ ದಿನಾಂಕ
ನಾಳೆ ಇವತ್ತು 24.
24ನೇ ತಾರೀಕು ನೋಡ್ಬೋದು, March 24. Thank you. Okay, next ಬರುವ ನಮ್ಮ ಸ್ಥಳೀಯ ಒಂದು ಊರನ್ನ ಹೆಸರನ್ನ ಬ್ರ್ಯಾಂಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಓಕೆ, ಕಾನ್ಕೆರೆ ಸ್ಟಾಲ್, ಕಾನ್ಕೆರೆ ಕಿಚನ್ ಅಂತ ಎಲ್ಲ ಕಡೆ ಬಂದಿರುವಂಥದ್ದು, ಬಟ್ ಇಲ್ಲಿ ಕಾನ್ಕೆರೆ ಸ್ಟಾಲ್ ಅಂತ ಮಾಡ್ಬಿಟ್ಟಿದ್ದಾರೆ.
ಅಭಿ, ಎಲ್ಲಿಗೆ ಊಟಕ್ಕೆ ಆಯ್ತಾ?
ಹಾ, ಊಟಕ್ಕಾ? ಓ ಸೂಪರ್, ನನಗೆ ಊಟ ಆಫರ್ ಆಯ್ತು, ನನಗೇನು ತೊಂದರೆ ಇಲ್ಲ ಇನ್ನು.
ಆದ್ರೂ ಊಟ ತಗೊಂಡ್ಬೇಕು ನೀನು
ಅಂದ್ರೆ ತಗೋಬೇಕಂದ್ರೆ ಹಾ, ಚೆನ್ನಾಗಿ ಹೇಳಿದ್ರು, ಚೆನ್ನಾಗಿ ಹೇಳಿದ್ರು ಇವರು.
ದುಡ್ಡಿಗೆ.
ನನಗೆ ಆಫರ್ ಮಾಡಿದ್ರು ಅನ್ಕೊಂಡೆ.
ಎಲ್ಲ ನೀನು ಇದ್ರಲ್ಲಿ ಮಾಡಿ
ವಿಡಿಯೋ ಗಿಡಿಯೋ ಮಾಡಿಯಾ, ವಿಡಿಯೋ ಗಿಡಿಯೋ ಮಾಡಿಯಾ ಅಂತ ಅಂತ. ನೀವು ಬಂದ್ರಿ.
ಬಾಳೆಹೊನ್ನೂರು ಹಬ್ಬ ಅಂತ ಮಾಡ್ತಾ ಇದ್ದೀವಿ. ಅದರಲ್ಲಿ ಕಾನ್ಕೆರೆ ಫುಡ್ ಸ್ಟಾಲ್ ಅಂತ ನಾವು ಹಾಕ್ಕೊಂಡಿದ್ದೀವಿ. ನಾವೇ ಎಲ್ಲ ಸಿಸ್ಟರ್ಸ್ ಸೇರಿ ಹಾಕ್ಕೊತಾ ಇದ್ದೀವಿ. ಹೊಸ ಎಕ್ಸ್ಪೀರಿಯೆನ್ಸು ಹೇಗಾಗುತ್ತೆ ನೋಡೋಣ ಅಂತ ಮಾಡ್ತಾ ಇದ್ದೀವಿ. ಎಲ್ಲರೂ ಬಂದು ನಮ್ಮನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಆಹಾರವನ್ನು ಸವಿ ರುಚಿಸಿದ್ದಕ್ಕೆ ತುಂಬ ಧನ್ಯವಾದಗಳು.
ಕಾನ್ಕೇರಿ ಚಿಕನ್ ಅಂತ ಮಾಡಿದೀವಿ. ಬನ್ನಿ ಎಲ್ಲರೂ ಊಟಕ್ಕೆ, ಪ್ರೀತಿಯಿಂದ ಬಂದು ಊಟ ಮಾಡ್ಕೊಂಡು ಹೋಗಿ.
ಇದೆ ವೆರೈಟಿ ಏನೇನೆಲ್ಲ
ವೆರೈಟಿ ಫೋರ್ಕು, ಫಿಶ್ಶು, ಆಮೇಲೆ ಮತ್ತೆ ಎಂತದು
ಕಡುಬು.
ಕಡುಬು, ಸೌಗೆ, ಕಡುಬು, ರೊಟ್ಟಿ, ಮಜ್ಜಿಗೆ ಎಲ್ಲ ಇದೆ.
ಓಕೆ, ಬಿಸಿಲು ಬಂದ್ರೆ ಮಜ್ಜಿಗೆ ಇದೆ.
ಹಾಂ, ಬಿಸಿಲು ಬಂದರೆ ಮಜ್ಜಿಗೆ ಇದೆ, ಮೊಸರನ್ನ ಇದೆ. ಬಾ ಆಯ್ತಾ ಊಟಕ್ಕೆ.
ಆಯ್ತು. ಓಕೆ, ಒಂದಷ್ಟು ಜನ ಮಹಿಳೆಯರು ಸೇರ್ಕೊಂಡು ಫುಡ್ ಪ್ರಿಪೇರ್ ಮಾಡಿ ಒಂದು ಅದು ಹೇಳಕ್ ಹೋದ್ರೆ ಅಂದ್ರೆ ಅವರೆಲ್ಲ ಹೇಗಿರ್ತಾರೆ ಅಂತಂದ್ರೆ ರೆಗ್ಯುಲರ್ ಅದೊಂದು ಜಸ್ಟ್ ಜೋಶಿಗಾಗಿ ಶಾಪ್ಗಳನ್ನ ಸ್ಟಾಲ್ಗಳನ್ನ ಹಾಕಿರ್ತಾರೆ. ನಮಸ್ಕಾರ ನಮಸ್ಕಾರ. ಏನೇನಿದೆ ಮೇಡಮ್ ಸ್ಪೆಷಲ್?
ಸ್ಪೆಷಲ್ MALNAD HABBA ಅಂತ ಹೇಳಿ ಅನ್ಕೊಂಡಿದ್ರು.
ಹಾ,
ಅದಕ್ಕೆ ನಾವು ಸ್ಪೆಷಲ್ ಆಗಿ ನಾನು ಒಂದ್ ಸ್ವಲ್ಪ ಅಡಿಗೆ ಮಾಡೋಣ ಅಂತ ಇಷ್ಟ ಆಯ್ತು.
ಓಕೆ.
ನಮ್ದೊಂದು ಟ್ಯಾಲೆಂಟ್ ತೋರಿಸ್ಬೋದಲ್ಲ ಅಂತ ಅನ್ಕೊಂಡು ಹೆಂಗ್ ಆಗ್ಬೋದು ನೋಡೋಣ ಅಂತ ಅನ್ಕೊಂಡ್ ಮಾಡಿದ್ವಿ. ಕಡುಬು, ಅಂಗಡಿ ಮಾಂಸ, ಶಾವ್ಗೆ, ನಾಟಿ ಕೋಳಿ ಸಾರು, ಬಿರಿಯಾನಿ, ಕಟ್ಲೆಟ್, ಮೊಸರನ್ನ, ಆಮೇಲೆ ಹತ್ರ ಹಿಟ್ಟು.
ಹಾ, ಇದೆಲ್ಲ ಹೋಮ್ ಮೇಡನಾ ಇದು?
ಹಾ, ಫುಲ್ಲು ಎಲ್ಲ ಹೋಮ್ ಮೇಡ್ ಯಾವುದು. ಆಮೇಲೆ ಶೇಂಗಾ ಚಟ್ನಿ.
ಚಟ್ನಿ ಪುಡಿ. Okay, thank you, thank you.
ಇದು ಹತ್ರ ರಸದ್ದು ಬಹಳ ಟೇಸ್ಟು. ನಮ್ಮ ಹಳ್ಳಿ ಬಹಳ ಚೆನ್ನಾಗಿ ಮಾಡ್ತಾರೆ.
ಎಂತದು?
ಹತ್ರ ರಸ ಅಂತ.
ಹತ್ರಸ? ಹಾ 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 ಹಾ.
ಹಾ, ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ತಿಂಡಿ. ಹಾ, ಹೌದೌದು.
ಓ ಹೋ ಹೋ ಹೋ.
ಹಾ,
ಹಿಂದಿನಿಂದಲೂ ಕೂಡ ಇದಕ್ಕೊಂದು ವಿಶೇಷ ಇದು ಉಂಟು, ಹತ್ರಸ ಅಂತ.
ಫೇಮಸ್. ಹಾ ಹಾ,
ಹಾ ಹಾ ಹಾ.
ಇದು ಭಾರಿ ಫೇಮಸ್ ಇದು.
ಬೆಲ್ಲದಲ್ಲಿ ಮಾಡುವಂಥದ್ದು.
ಬೆಲ್ಲದಲ್ಲಿ ಮಾಡುವಂತ ಒಳ್ಳೆ ಔಷಧಿ ಗುಣನೂ ಉಂಟು, ಟೇಸ್ಟ್ ಉಂಟು ತುಂಬಾ.
ಹೌದೌದೌದು
ಓಕೆ, ಆರೋಗ್ಯಕ್ಕೆ ಒಳ್ಳೇದು, ಟೇಸ್ಟ್ಗೆ ಒಳ್ಳೇದು.
ಇದು
ಹೌದೌದೌದು.
ಸಂಜೆ ಹೊತ್ತಲ್ಲಿ ತಿನ್ನಕ್ಕ ಅದು ಕಾಫಿಗೆಲ್ಲ
ಸಂಜೆ ಸಂಜೆ. ಹಾ,
ಬೇಕಾದ್ರೆ ನೀವು 1 ತಿಂಗಳು, 1.5 ತಿಂಗಳು
ಹಾ ಹಾ,
ಏನು ಆಗಲ್ಲ.
ಹಾಗೇನೆ ಇಡ್ಬೋದು, ಏನು ಆಗಲ್ಲ.
ಓ ಹೋ ಹೋ, ಓಕೆ. ಫುಡ್ ಅಂದ್ರೆ ಹಿಂಗ್ ಮಾಡ್ಬೇಕು, ಕೆಡ್ದಂಗೆ.
ಹೌದು ಸರ್, ಹೌದೌದು. ಹಾ ಹಾ,
Thank you. Okay.
ಬಾಳೆಹೊನ್ನೂರು ಜನ ಒಟ್ಟು ಮಾಡಿದ್ದಾರೆ.
ಹಾ
ಹೌದೌದು.
ಬಾಳೆಹೊನ್ನೂರು ಜನ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅದೊಂದು ಇಲ್ಲಿ ಒಂದು ಹೆಮ್ಮೆ, ನಮ್ಮ ಒಂದು ವಿಶೇಷ. ಇಲ್ಲಿ ಎಲ್ಲ ಯಾವುದೇ ಒಂದು ಭೇದ ಭಾವ ಇಲ್ಲದೆ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಎಲ್ಲರೂ ಒಂದು ಕೋಪರೇಷನ್ ಮಾಡ್ಕೊಂಡು ಮಾಡಿದ್ದಾರೆ. ಇದು ನಾಡ ಹಬ್ಬ ಇನ್ನೂ ಕೂಡ ಮುಂದೆ ಒಳ್ಳೆ ರೀತಿಯಲ್ಲಿ ಬೆಳೀಲಿ ಅನ್ನೋದು ನಮ್ದೊಂದು ಆಸೆ. ನಿಮ್ಮ ಎಲ್ಲ ಸಹಕಾರಕ್ಕೂ ನಾವು ಒಂದು ಕೃತಜ್ಞತೆಗಳು.
ನಮ್ಮ ಹಳ್ಳಿ ಹಬ್ಬ ಅಂದ್ರೆ, ಹಳ್ಳಿ ಹಬ್ಬದ ಟೋಟಲಿ ಬಹಳ ಖುಷಿ ಕಣ್ರಿ. ರೈತರೆಲ್ಲ ಸೇರ್ಕೊಂಡ್ಬಿಟ್ಟು ಎಷ್ಟು ಚೆನ್ನಾಗಿದೆ ನೋಡಿ ಕ್ರೌಡು.
ಹಾ, ಖಂಡಿತ ಖಂಡಿತ.
ಈ ತರ ಇದ್ರೆ ಖುಷಿ ಅಲ್ವಾ?
ಹಾ ಸರ್, thank you.
ಬನ್ನಿ, ಫುಡ್ ತಗೊಂಡು ಹೋಗಿ ಮತ್ತೆ ಏನಾದ್ರು ಆಯ್ತಾ, ಬನ್ನಿ.
ಖಂಡಿತ ಸರ್, ಖಂಡಿತ ಖಂಡಿತ. ಓಕೆ, ಇಲ್ಲಿಗೆ ಆಲ್ಮೋಸ್ಟ್ ಎಲ್ಲ ಫುಡ್ ಸ್ಟಾಲ್ಗಳನ್ನ ಕವರ್ ಮಾಡ್ಕೊಂಡಿದೀವಿ. ಫುಡ್ ಸ್ಟಾಲ್ನ ಆಲ್ಮೋಸ್ಟ್ ಎಲ್ಲ ಕಡೆ ಕವರ್ ಮಾಡ್ಕೊಂಡು ಬಂದಿದೀವಿ.
ಆ ವಿಶೇಷ ಏನು ಅಂತಂದ್ರೆ ಇಲ್ಲಿ ಚಗ್ಲಿ ಚಟ್ನಿ ಅನ್ನೋದು ವಿಶೇಷ. ಚಗ್ಲಿ ಅನ್ನೋದು ನಿಮ್ಗೇನಾದರೂ ಬೇಕು ಅಂತಂದ್ರೆ ನೀವು ಹೋಗಿ ಯೂಟ್ಯೂಬಲ್ಲಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಅಲ್ಲ ಗೂಗಲಲ್ಲಿ ಒಂದ್ಸರಿ ಚೆಕ್ ಮಾಡಿ ನೋಡಿ ಚಗ್ಲಿ ಅಂದರೆ ಏನು ಅಂತ. ಅದರ ಚಟ್ನಿ ಇಲ್ಲಿದೆ ನೋಡಿ, ಚಗ್ಲಿ ಚಟ್ನಿ ವಿಶೇಷ. ಹಾ, ಒಳ್ಳೆ ಬಾರಸ್ತಾ ಕೂತಿದ್ದಾರೆ ಅಣ್ಣವರು. ಓಕೆ, ಎಸ್ ರೆಡಿ. ಬಾರಿಸೋರು ಬಾರಿಸಿದ್ರು. ಊಟ ಕೇಕ್. ಓ ಓಕೆ, ಚೆನ್ನಾಗಿ ಬಾರಿಸಿದ್ರು. ಹೆವಿ ಕ್ರೌಡು, ಜನವು ಜನ, ಈ ಎಲ್ಲ ಕಡೆಗಳಲ್ಲೂ ಜನ. ಫುಡ್ ಸ್ಟೈಲಲ್ಲಂತೂ ಒಳ್ಳೆ ಜನ. ಕೇಕ್ಗಳು ಕೇಕ್ಗಳು ಕೇಕ್ಗಳು. ಇದೊಂದು ಶಾಪ್ ನಾವು ಬಿಟ್ಟಿದ್ವಿ, ಕೇಕ್ಗಳು. ಇವರು ಸ್ವಂತ ಇಂಟ್ರೆಸ್ಟಿಂದ ಮಾಡುವಂಥದ್ದು ಒಂದಷ್ಟು, ಅವರ ಆಸಕ್ತಿಯಿಂದ ಮಾಡಿರುವಂಥದ್ದು. ಪ್ರತಿಯೊಬ್ಬರು ಸ್ಟಾಲ್ ಹಾಕಿದ್ದಾರೆ. ಇದೊಂದು ಒಂದು ದಿನದ ಹೊರಗಡೆ ಸ್ಟಾಲ್ ಹಾಕಿ ಎಲ್ಲರಿಗೂ ಅವರವರ ಪರಿಚಯ, ಅವ್ರನ್ನ ಪರಿಚಯ ಅಂತ ಹೇಳ್ಬಿಟ್ಟು ಮಾಡ್ತಿರುವಂಥದ್ದು. ತುಂಬಾ ದೂರ, ತುಂಬಾ ದೂರನಾ? 8 ಕಿಲೋಮೀಟರ್. ನೀವೇನು ಹಾಕಿರೋದು ಇದು? ಇವರು ಸಪೋರ್ಟು.
ಯಾವುದು?
ಓಕೆ, ಇದಿಷ್ಟು ಕಿಚನ್ಗಳು. ಊಟ ಊಟ ಊಟ, ಜನ ಜನ ಜನ. ಓ ಓಕೆ, ನಾವಂತೂ ಮುಗಿಸ್ಕೊಂಡ್ವಿ, ಮುಗಿಸ್ಕೊಂಡು ಹೊರಗೂ ಬಂದ್ವಿ. ಬಾಳೆಹೊನ್ನೂರು ಹಬ್ಬ, ಈ ಒಂದು ಬಾಳೆಹೊನ್ನೂರು ಹಬ್ಬದ ಅಪ್ಡೇಟ್ ಇದಿಷ್ಟಾಗಿತ್ತು. ಇನ್ನೇನು ಹೋಗುವಂಥ ಸಮಯ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ. ಮತ್ತಷ್ಟು ಬಾಳೆಹೊನ್ನೂರಿಗೆ ಸಂಬಂಧಿಸಿದ ಒಂದಷ್ಟು ಕಂಟೆಂಟ್ಗಳನ್ನು ಹಾಕುವ ಅಂತ ಹೇಳ್ತಾ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ಎಲ್ಲರಿಗೂ.